ಕನ್ನಡದ ಹಿಂದಿಲಿ ಹಿಂದಿಲಿ ಹೇಳಿ, ಕನ್ನಡದಲ್ಲಿ.
ಸರ್, ಕನ್ನಡದಲ್ಲಿ ಹೇಳಿ ಸರ್. ಕನ್ನಡ ಕನ್ನಡ ಹೇಳಿ ಸರ್. ಎಲ್ಲ ಕನ್ನಡ ಮೀಡಿಯಾನೇ ಹೇಳಿ.
ಈ ದೇಶದ ಮಕ್ಕಳ ಅತ್ಯಾಚಾರ ಕೊಲೆ ಆ ಗ್ರಾಮದಲ್ಲಿ ಆಗಿದೆ. ನನ್ನ ಮಗಳಿಗೆ ಅತ್ಯಾಚಾರ ಆದ ಮೇಲೆ ಆ ಅತ್ಯಾಚಾರ ಪ್ರಕರಣವೇ ನಿಂತಿದೆ ಹನ್ನೆರಡು ವರ್ಷದಿಂದ. ರಾಜ್ಯದ ಹೆಣ್ಣು ಮಗುವಿಗೆ ಅನ್ಯಾಯ ಆಗಬಾರ್ದು ಅಂತ ಹೇಳಿ ಅವರ ಅಳಲಿರುವುದು. ಅದಕ್ಕೋಸ್ಕರವೇ ನಾವು ಕೂಡ ಕಳೆದ ಹನ್ನೆರಡು ವರ್ಷಗಳಿಂದ ನಿತ್ಯ ನಿರಂತರವಾಗಿ ಒಂದು ತಾಯಿಯ ಕಣ್ಣೀರನ್ನು ಒರೆಸುವ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಇದು ಭಾರತ ದೇಶದ ಪುರುಷರ ಲಕ್ಷಣ ಅಂತ ಹೇಳಿ ನಾವು ಮಾಡ್ತಾ ಇದ್ದೇವೆ.
ಪಬ್ಲಿಕ್ ಟಿವಿಯ ರಂಗಣ್ಣವರೇ, ದೆಹಲಿನಲ್ಲೂ ಸಹ ಸೌಜನ್ಯ ಪ್ರಕರಣದಲ್ಲಿ ಏನು ಹೋರಾಟ ಮಾಡ್ತಿದ್ರು, ಕರ್ನಾಟಕದಿಂದ ಸಾವಿರಾರು ಜನ ದೆಹಲಿಗೆ ಹೋಗಿ ದೆಹಲಿಯಲ್ಲಿ ಪ್ರತಿಭಟನೆ ಮಾಡ್ಬೇಕಾದ್ರೆ ಪಬ್ಲಿಕ್ ಟಿವಿ ಲೋಗೋ, ಸುವರ್ಣ ವಾಹಿನಿಯ logo, News First logo, Republic Kannada logo, T V nine logo, Vistara logo ಎಲ್ಲವನ್ನೂ ಇಟ್ಕೊಂಡು ಶೂಟ್ ಮಾಡಿ, ವರದಿಯನ್ನ ರೆಕಾರ್ಡ್ ಮಾಡಿ, ಸಂದರ್ಶನ ಮಾಡಿ, ಬೈಟನ್ನ ತೆಗೆದುಕೊಂಡು ಒಂದೇ ಒಂದು ಬಿಟ್ಟು ಕೂಡ ಚಾನೆಲ್ಗಳಲ್ಲಿ ಪ್ರಸಾರ ಮಾಡಲಿಲ್ಲ. ಇಡೀ ಕನ್ನಡಿಗರು ದೆಹಲಿಗೆ ಹೋದ್ರೂ ಸಹ ಒಂದು ಹೆಣ್ಣು ಮಕ್ಕಳ ಹೆಣ್ಣು ಮಗಳ ಪರವಾಗಿ ಹೆಣ್ಣು ಮಕ್ಕಳ ಪರವಾಗಿ ಪ್ರತಿಭಟನೆ ಮಾಡ್ತಿದ್ರು ಸಹ ನಿಮಗೆ ಸುದ್ದಿ ಆಗ್ಲಿಲ್ಲ. ಲೋಗೋಗಳನ್ನ ಹಿಡ್ಕೊಂಡು ಹೋಗಿ ಅಲ್ಲಿ ತೋರ್ಸಿದ್ರಿ, ಸುದ್ದಿ ತಗೊಂಡ್ರಿ, ಎಲ್ಲವನ್ನು ಮಾಡಿದ್ರಿ. ಅದನ್ನ ಮರಮಾಚಿ ಇಡೀ ಪತ್ರಿಕೋದ್ಯಮಕ್ಕೆ ಅಪಮಾನ ಮಾಡಿದ್ರಿ. ಯಾತಕ್ಕೋಸ್ಕರವಾಗಿ ನೀವು ಚಾನೆಲ್ ನಡೆಸ್ತಾ ಇದ್ದೀರಿ? ಯಾತಕ್ಕೋಸ್ಕರವಾಗಿ ನೀವು ಪತ್ರಿಕೋದ್ಯಮದಲ್ಲಿ ಪತ್ರಕರ್ತರಾಗಿದ್ದೀರಿ, ಹಿರಿಯ ಪತ್ರಕರ್ತರಾಗಿದ್ದೀರಿ? ಇಲ್ಲಿ ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆಗಿದೆ, ನ್ಯಾಯ ಕೊಡಿಸ್ಬೇಕು ಅಂತ ಹೇಳ್ಬಿಟ್ಟು ನೀವು ಯಾವತ್ತಾದ್ರೂ ಮನಸ್ಸು ಮಾಡಿದ್ರೆ ಹನ್ನೆರಡು ವರ್ಷಗಳಿಂದ ಈ ಸುದ್ದಿಯನ್ನೇ ಪ್ರಸಾರ ಮಾಡದ ಹೈಡ್ ಮಾಡಿದಿರಲ್ಲ ನೀವು, ಯಾರಿಗ ಯಾರನ್ನ ಕಾಪಾಡೋದಕ್ಕೋಸ್ಕರವಾಗಿ, ಯಾರನ್ನ ಮೆಚ್ಚೋದಕ್ಕೋಸ್ಕರವಾಗಿ? ದೆಹಲಿನಲ್ಲಿ ಆಯ್ತು, ದೆಹಲಿಯಲ್ಲಿ ಎಲ್ಲಾ ಲೋಗೋಗಳನ್ನ ತೋರಿಸಿದ್ರಿ, ಸುದ್ದಿಯನ್ನ ಮಾಡಲಿಲ್ಲ, ಮುಚ್ಚಾಕಿದ್ರಿ, ಅಲ್ಲಿ ಆತ್ಮವಂಚನೆ ಮಾಡ್ಕೊಂಡ್ರಿ. ಎರಡು ದಿನಗಳ ಹಿಂದೆ ಮಂಗಳೂರಿನ, ದಕ್ಷಿಣ ಕನ್ನಡದ ಮಂಗಳೂರಿನಲ್ಲಿ ಸೌಜನ್ಯ ಪರ ಹೋರಾಟಗಾರರು ಪ್ರೆಸ್ ಮೀಟ್ ಮಾಡ್ತಾರೆ. ತಮ್ಮಯ್ಯ ಶೆಟ್ರು, ಗಿರೀಶ್ ಮಟ್ಟಣ್ಣವರು, ಪ್ರಸನ್ನ ರವಿಯವರು, ಜಯಂತ್ ಅವರು ಪ್ರೆಸ್ ಮೀಟ್ ಮಾಡ್ತಾರೆ. ಮಂಗಳೂರಿನ ಪ್ರೆಸ್ ಕ್ಲಬ್ ಅಲ್ಲಿ ಪ್ರೆಸ್ ಮೀಟ್ ಮಾಡ್ತಾರೆ. ಅಲ್ಲಿ Public T V, Vistara channel, News First, Republic Kannada ಎಲ್ಲರೂ ಸಹ ಲೋಗೋಗಳನ್ನು ಇಟ್ಕೊಂಡು ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸ್ತಾರೆ. ಎಲ್ಲ ಪತ್ರಿಕಾ ಪತ್ರಕರ್ತರು ಭಾಗವಹಿಸ್ತಾರೆ. ಅದಾದ ನಂತರ ಪತ್ರಿಕಾಗೋಷ್ಠಿಯ ನಂತರ ಗಿರೀಶ್ ಮಟ್ಟಣ್ಣನವರು, ಪ್ರಸನ್ನ ರವಿಯವರು ಅವರ ಜೊತೆನಲ್ಲಿ ಬೈಟ್ ಅನ್ನ ತೆಗೆದುಕೊಂಡು ಸಂದರ್ಶನವನ್ನ ತಗೊಳ್ತೀರಿ, ರೆಕಾರ್ಡ್ ಮಾಡ್ಕೊಳ್ತೀರಿ. ಆ ಸುದ್ದಿಯನ್ನ ಪಬ್ಲಿಕ್ ಟಿವಿ ಆಗ್ಲಿ, ವಿಸ್ತಾರವಾಗ್ಲಿ, ಯಾವ ಚಾನೆಲ್ ಅಲ್ಲೂ ಬರೋದೇ ಇಲ್ಲ. ಟಿವಿ ನೈನು, ನ್ಯೂಸ್ ಏಯ್ಟೀನು ಮತ್ತೆ ಏಷ್ಯಾನೆಟ್ ಆ ಲೋಗೋಗಳು ಕಾಣಲಿಲ್ಲ. ಆದ್ರೆ ಪಬ್ಲಿಕ್ ಟಿವಿ ಮತ್ತು ವಿಸ್ತಾರ ಚಾನೆಲ್ ಕಾಣ್ತಲ್ಲ. ಅಲ್ಲಿ ರಿಪಬ್ಲಿಕ್ ಕನ್ನಡ ಜಯಪ್ರಕಾಶ್ ಶೆಟ್ರು ದೆಹಲಿನಲ್ಲಿ ಆದಂತಹ ಏನು ಪ್ರತಿಭಟನೆಯನ್ನು ಬಚ್ಚಿಟ್ರು ಸಹ ಮಂಗಳೂರಿನಲ್ಲಿ ಆದಂತಹ ಪ್ರೆಸ್ ಮೀಟ್ ಅಲ್ಲಿ ಆದಂತಹ ವಿಚಾರಗಳನ್ನ ತೆಗೆದುಕೊಂಡು ರಿಪಬ್ಲಿಕ್ ಕನ್ನಡದ ಜಯಪ್ರಕಾಶ್ ಶೆಟ್ರು ಬರ್ನಿಂಗ್ ಸ್ಟೋರಿ ಅಂತ ಮಾಡ್ತಾರೆ, ನೋಟಾ ಅಭಿಯಾನ ಅಂತ ಮಾಡ್ತಾರೆ, ಸೌಜನ್ಯರ ಪರವಾಗಿ ಒಂದು ಸ್ಟೋರಿ ಮಾಡ್ತಾರೆ, ಸುದ್ದಿ ಮಾಡ್ತಾರೆ, ನ್ಯೂಸ್ ಫಸ್ಟ್ನವರು ಮಾಡ್ತಾರೆ. ಆದರೆ ಹಿರಿಯ ಪತ್ರಕರ್ತರು, ನಿವೃತ್ತಿ ಅಂಚಿನಲ್ಲಿರುವಂತಹ, ನಿವೃತ್ತಿಯನ್ನು ಘೋಷಣೆ ಮಾಡಿರುವಂತಹ ಪಬ್ಲಿಕ್ ಟಿವಿಯ ರಂಗನಾಥ್ ಅವರು ಮಾತ್ರ ತನ್ನ ಪಬ್ಲಿಕ್ ಟಿವಿನಲ್ಲಿ ದೆಹಲಿಯ ಸುದ್ದಿಯನ್ನು ಮಾಡಲಿಲ್ಲ, ಮಂಗಳೂರಿನ ಸುದ್ದಿಯನ್ನು ಮಾಡಿಲ್ಲ. ಹಾಗಾದ್ರೆ ಲೋಗೋಗಳನ್ನ ಯಾಕೆ ತಗೊಂಡು ಹೋಗ್ತೀರಿ? ಅಲ್ಲಿ ಲೋಗೋಗಳನ್ನ ಇಟ್ಟು ಸಂದರ್ಶನ ಯಾಕೆ ರೆಕಾರ್ಡ್ ಮಾಡ್ತೀರಿ? ಯಾತಕ್ಕೋಸ್ಕರ ಬೈಟ್ ತಗೊಳ್ತೀರಿ? ಈ ನೋಟಾ ಅಭಿಯಾನ ಅನ್ನೋದು ಸಾಮಾನ್ಯ ವಿಚಾರನ? ಇಡೀ ಒಂದು ಕ್ರಾಂತಿ ಮಾಡ್ಲಿಕ್ಕೆ ಹೊರಟಿದಾರಲ್ಲ, ಅಭ್ಯರ್ಥಿಗಳ ರೀತಿಯಲ್ಲೇ ನೋಟಾ ಅಭಿಯಾನದ ಪ್ರಚಾರ ಆಗ್ತಾ ಇದೆಯಲ್ಲ, ಎಲ್ಲಾ ವಿಧಾನಸಭಾ ಕ್ಷೇತ್ರದಲ್ಲಿ ಪ್ರಚಾರ ಆಗ್ತಾ ಇದ್ರೆ ಇದು ಸುದ್ದಿ ಆಗೋದಿಲ್ವಾ? ಯಾರನ್ನ ರಕ್ಷಣೆ ಮಾಡ್ಲಿಕ್ಕೆ ಹೋಗ್ತಾ ಇದ್ದೀರಿ? ಯಾರನ್ನ ರಕ್ಷಣೆ ಮಾಡ್ಲಿಕ್ಕೆ ಹೋಗ್ತಾ ಇದ್ದೀರಿ? ಯಾರನ್ನ ಉಳಿಸ್ಲಿಕ್ಕೆ ಹೋಗ್ತಾ ಇದ್ದೀರಿ? ಯಾರನ್ನ ಮೆಚ್ಚಲಿಕ್ಕೆ ಹೋಗ್ತಾ ಇದ್ದೀರಿ? ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ, ಅನಾಚಾರ ಆಗ್ತಾ ಇದೆ, ಹತ್ಯೆ ಆಗ್ತಾ ಇದೆ, ಸಾಮೂಹಿಕವಾಗಿ ಆಗ್ತಾ ಇದೆ, ಇಷ್ಟೆಲ್ಲ ಹೋರಾಟ ಆಗ್ತಾ ಇದೆ. ಆದರೂ ಸಹ ನಿಮಗೆ ಈ ವಿಚಾರಗಳು ಕಣ್ಣಿಗೆ ಬೀಳಿಲ್ಲ ಅಲ್ವಾ? ಅದೇ ದೊಡ್ಡವರು ಏನಾದ್ರೂ ಮಾಡ್ತಾರೆ ಅಂತಂದಾಗ ಎಲ್ಲಾ ಲೋಗೋಗಳು ತಗೊಂಡೋಗಿ ಇಡ್ತೀರಲ್ಲ. ಪತ್ರಿಕಾಗೋಷ್ಠಿಯಲ್ಲಿ ಬಂದು ರೆಕಾರ್ಡ್ ಮಾಡಿ ನೀವು ಸುದ್ದಿನಲ್ಲಿ ಹಾಕ್ಲಿಲ್ಲ ಅಂತಂದ್ರೆ ನಿಮಗೆ ನೀವು ಮಾಡ್ಕೊಳ್ತಾ ಇರುವಂತ ಆತ್ಮವಂಚನೆ ಅಲ್ವಾ, ದ್ರೋಹ ಅಲ್ವಾ ಇದು? ಇಡೀ ಪತ್ರಿಕೋದ್ಯಮದಲ್ಲಿ ಏನು ಪತ್ರಕರ್ತರಿಗೆ ಪ್ರಶ್ನೆ ಕೇಳುವಂತ ಸ್ವತಂತ್ರ ಕೊಟ್ಟಿರುವಂತದ್ದು, ಸಂವಿಧಾನದ ನಾಲ್ಕನೇ ಹಂತದ ಸ್ಥಾನಮಾನ ಕೊಟ್ಟಿರುವಂತದ್ದು. ಆ ಸ್ಥಾನಮಾನಕ್ಕೆ ನೀವು ಈ ರೀತಿಯಾಗಿ ಡಬಲ್ ಗೇಮ್ ಆಡ್ಕೊಂಡು ಈ ರೀತಿಯಾಗಿ ಯಾರನ್ನೋ ಮೆಚ್ಚೋದಕ್ಕೆ ಪ್ರಾಮಾಣಿಕವಾಗಿ ಹೆಣ್ಣು ಮಕ್ಕಳ ಧ್ವನಿ ಆಗಿರ್ಬೇಕಾಗಿದ್ದಂಥವ್ರು ನೀವು ಇವತ್ತು ಆತ್ಮವಂಚನೆ ಮಾಡ್ಕೊಂಡು ಆತ್ಮದ್ರೋಹ ಮಾಡ್ಕೊಂಡು ಆ ಹೆಣ್ಣು ಮಕ್ಕಳ ಪರವಾಗಿ ನಿಲ್ಬೇಕಾಗಿದ್ದಂಥವ್ರು ಇವತ್ತು ನೀವು ಮಾಡ್ತಾ ಇರೋದಾದ್ರೂ ಏನು? ನಾವು ಹೇಳಿದ್ದೇ ಸರಿ, ನಾವು ಮಾಡಿದ್ದೇ ಸರಿ, ನಾವು ಮಾಡ್ತಾ ಇರುವಂತ ಸುದ್ದಿನೇ ಸರಿ, ಇದನ್ನೇ ನೋಡ್ಬೇಕು ಅಂತ ಹೋಗ್ತಾ ಇದ್ದೀರಲ್ಲ, ಏನ್ ಸಾಧನೆ ಮಾಡ್ಕೊಳ್ತೀರಿ? ಏನ್ ಸಾಧನೆ ಮಾಡ್ಕೊಳ್ತೀರಿ? ಇಂತಹ ಒಂದು ಅಭಿಯಾನ ಆಗ್ತಾ ಇದೆ, ನೋಟಾ ಅಭಿಯಾನ ಆಗ್ತಾ ಇದೆ. ಹೌದು, ಇವ್ರು ಮಾಡ್ತಾ ಇರೋದು ಸರಿ ಇದೆ, ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನೋಟಾ ಎಂಬ ಬಟನ್ ಒತ್ತಿದ ಬಟನ್ ಕೊಟ್ಟಿದ್ದಾರೆ, ಇದಕ್ಕೆ ನಿಜವಾದಂತಹ ಅರ್ಥ ಬರ್ತಾ ಇದೆ, ಇದರ ಪರವಾಗಿ ನಾವು ನಿಂತ್ಕೊಳ್ಬೇಕು ಅಂತ ಎಲ್ಲಾ ಪತ್ರಕರ್ತರು ನಿರ್ಧಾರ ಮಾಡಿ ನಿಲ್ಬೇಕಾಗಿತ್ತು. ಎಲ್ಲಾ ಪತ್ರಕರ್ತರು ಒಂದು ಕ್ರಾಂತಿ ಆಗ್ಬೇಕಾಗಿತ್ತು, ಹೋರಾಟಗಾರರ ಜೊತೆನಲ್ಲಿ ಪತ್ರ ಮಾಧ್ಯಮಗಳು ನಿಲ್ಬೇಕಾಗಿತ್ತು. ಆದ್ರೆ ಪತ್ರಿಕಾಗೋಷ್ಠಿಗೆ ಬಂದು ಲೋಗೋಗಳನ್ನ ಇಟ್ಟು ಅಲ್ಲಿ ಸುದ್ದಿ ಮಾಡದೆ ಯಾರನ್ನೋ ಮೆಚ್ಚೋದಿಕ್ಕೆ ಇವರು ಏನೆಲ್ಲ ಮಾಡಿದ್ರು, ಏನೆಲ್ಲ ಮಾಡ್ತಾ ಇದ್ದಾರೆ ಅಂತೇಳಿ ನಗ್ನ ಸತ್ಯಗಳು ಇವತ್ತು ಕಣ್ಣು ಮುಂದೆ ಹೊರಗಡೆ ಬರ್ತಾ ಇದೆ. ಇದನ್ನ ನೋಡಿದಾಗ ನಮ್ಗನ್ಸೋದು, ನಿಜಕ್ಕೂ ನಾವು ಈ ಭಾರತ ದೇಶ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಏನು ಕೊಟ್ಟಿರುವಂತ ಸ್ವಾತಂತ್ರ್ಯವನ್ನ ಸ್ವಂತಕ್ಕೆ ಬಳಸ್ಕೊಳ್ತಾ ಇದ್ದಾರೆ ಇವರು. ಇದು ಸತ್ಯ ಅನ್ನೋದನ್ನ ನಾವು ಮನವರಿಕೆ ಮಾಡ್ಕೊಳ್ತಾ ಮನವರಿಕೆ ಆಗ್ತಾ ಇದೆ ನಮ್ಗೆ. ಯಾರನ್ನ ಉಳಿಸೋದಿಕ್ಕೆ, ನಿಮಗೆ ಸ್ವತಂತ್ರ ಕೊಟ್ಟಿರುವುದು ಧ್ವನಿ ಇಲ್ಲದವರ ಪಾಲಿಗೆ ಧ್ವನಿಯಾಗಲಿ ಅಂತ, ಅನ್ಯಾಯಕ್ಕೊಳಪಟ್ಟವರ ಪರವಾಗಿ ನಿಂತು ನ್ಯಾಯ ಕೊಡಿಸ್ಲಿ ಅಂತ. ನೀವು ಉಳ್ಳವರಿಗೆ ಸಲಾ ಮಾಡಿಕೊಂಡು, ಉಳ್ಳವರನ್ನ ರಕ್ಷಣೆ ಮಾಡಿಕೊಂಡು, ಉಳ್ಳವರಿಗೆ ಬಹುಪಾಲಾಗಿ ಹಾಕೊಂಡು ಉಳ್ಳವರನ್ನ ಕಾಪಾಡೋದಕ್ಕಲ್ಲ ನಿಮಗೆ ಪತ್ರಿಕೋದ್ಯಮದಲ್ಲಿ ನಿಮಗೆ ಸ್ವತಂತ್ರ ಕೊಟ್ಟಿರುವುದು. ನಿಜಕ್ಕೂ ಬಹಳ ಬೇಸರದ ಸಂಗತಿ ಅಂದ್ರೆ ಪಬ್ಲಿಕ್ ಟಿವಿ ರಂಗನಾಥ್ ಅವರು ಹಿರಿಯ ಪತ್ರಕರ್ತರು, ಹನ್ನೆರಡು ವರ್ಷಗಳ ಹಿಂದೆ ಪಬ್ಲಿಕ್ ಟಿವಿಯನ್ನು ಪ್ರಾರಂಭ ಮಾಡಿ ಹನ್ನೆರಡನೇ ವರ್ಷದ ವಾರ್ಷಿಕೋತ್ಸವವನ್ನು ಮಾಡ್ಕೊಂಡಿರುವಂತವರು ಹನ್ನೆರಡು ವರ್ಷಗಳ ಹಿಂದೆ ಅದೇ ಟೈಮ್ನಲ್ಲಿ ಸೌಜನ್ಯ ಪ್ರಕರಣವು ಆಗಿರುವಂತದ್ದು, ಆನೆ ಮಾಹುತನ ಕೇಸ್ ಆಗಿರುವಂತದ್ದು, ಇದುವರೆಗೂ ಇದುವರೆಗೂ ಸೌಜನ್ಯರ ಪರವಾಗಿ ಅವರಿಗೆ ನ್ಯಾಯ ಸಿಗಬೇಕು ಅಂತೇಳಿ ಪಬ್ಲಿಕ್ ಟಿವಿ ರಂಗಣ್ಣನವರು ಯಾವತ್ತಾದ್ರೂ ಸುದ್ದಿ ಮಾಡಿದಾರ, ಧ್ವನಿ ಎತ್ತಿದಾರ? ಇನ್ನು ವಿಸ್ತಾರ ಚಾನೆಲ್ ಅಲ್ಲಿ, ವಿಸ್ತಾರ ಚಾನೆಲ್ ಅದು ಪಬ್ ಪವರ್ ಟಿವಿನಲ್ಲಿ ಇದ್ದಂತಹ ಚಂದನ್ ಶರ್ಮಾ ಸೌಜನ್ಯರ ವಿಚಾರವನ್ನ ಎಪಿಸೋಡ್ಗಳನ್ನ ಮಾಡಿ, ಆ ರಾಕೇಶ್ ಶೆಟ್ಟರ್ ಜೊತೆ ಕೂತ್ಕೊಂಡು ಎಪಿಸೋಡ್ ಮಾಡಿ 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 ಸೌಜನ್ಯ ಹೋರಾಟಗಾರರನ್ನ ಟಾರ್ಗೆಟ್ ಮಾಡ್ತಾ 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 ಪವರ್ ಟಿವಿಯಿಂದ ಹೊರಗಡೆ ಹೋಗಿ ಈಗ ವಿಸ್ತಾರದಲ್ಲಿ ಕೂತಿದ್ದಾರೆ. ಅವರು ವಿಸ್ತಾರ ಚಾನೆಲ್ ಲೋಗೋ ತಗೊಂಡೋಗಿ ಸೌಜನ್ಯರ ಬಗ್ಗೆ ಗೊತ್ತಿರುವಂತಹ ಚಂದನ್ ಶರ್ಮಾ ಕೊನೆ ಪಕ್ಷ ವಿಸ್ತಾರದಲ್ಲಾದ್ರೂ ಪ್ರಸಾರ ಮಾಡಬೇಕಾಗಿತ್ತು, ಆ ಪಾಪ ಪ್ರಜ್ಞೆ ಕಾಡಬೇಕಾಗಿತ್ತು. ಪವರ್ ಟಿವಿನಲ್ಲಿ ನಾನು ತಪ್ಪು ಮಾಡಿದ್ದೆ, ವಿಸ್ತಾರದಲ್ಲಿ ಬಂದಿದ್ದೇನೆ, ಇಲ್ಲಿ ನಾನು ನ್ಯಾಯ ಕೊಡಿಸ್ಬೇಕು ಅಂತೇಳಿ ಚಂದನ್ ಶರ್ಮಾ ಮಾತಾಡಬೇಕಾಗಿತ್ತು. ಆದ್ರೆ ವಿಸ್ತಾರ ಚಾನೆಲ್ ಅಲ್ಲೂ ಬಂದಿಲ್ಲ, ಪಬ್ಲಿಕ್ ಟಿವಿಯಲ್ಲೂ ಬಂದಿಲ್ಲ, ಟಿವಿ ನೈನ್ ಅಲ್ಲೂ ಬಂದಿಲ್ಲ, ಏಷ್ಯಾನೆಟ್ ಅಲ್ಲೂ ಬಂದಿಲ್ಲ, ನ್ಯೂಸ್ ಏಟೀನ್ ಅಲ್ಲೂ ಬಂದಿಲ್ಲ, ಟಿವಿ ಫೈವ್ ಅಲ್ಲೂ ಬಂದಿಲ್ಲ. ಅಂದ್ರೆ ಇವರು ಇವರು ಸರ್ಜರಿ ಮಾಡ್ತಾರಲ್ಲ, ಬೈಪಾಸ್ ಸರ್ಜರಿ ಮಾಡ್ತಾರಲ್ಲ, ಇವರು ಡಿವೈಡ್ ಮಾಡ್ತಾರಲ್ಲ, ಉಳ್ಳವರ ಪರವಾಗಿ ನಿಲ್ತಾರಲ್ಲ, ಇದು ಇವರು ಪತ್ರಕರ್ತರಾಗಿ ಪತ್ರಿಕೋದ್ಯಮದಲ್ಲಿ ಸ್ಯಾಟಲೈಟ್ ಚಾನೆಲ್ಗಳು ಯಾರ ಪರವಾಗಿ ನಿಂತಿದ್ದಾವೆ, ಜನರ ಪರವಾಗಿ ಇಲ್ಲ ಅನ್ನೋದಕ್ಕೆ ಒಂದು ಜೀವಂತ ಸಾಕ್ಷಿ ದೆಹಲಿಯ ಪ್ರತಿಭಟನೆ, ಮಂಗಳೂರಿನ ಪತ್ರಿಕಾಗೋಷ್ಠಿ ಸ್ಪಷ್ಟವಾಗಿ ತಿಳಿಸ್ತಾ ಇದೆ. ಸ್ನೇಹಿತರೆ, ಇದು ನಿಮ್ಮ AKSHARA MEDIA ಯಾವತ್ತಿಗೂ ಸಹ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.